ಇಂಗ್ಲೀಷ್ನ ಬೋರ್ಡ್ನ ಎಸ್ ಎ ಒನ್ ಪರೀಕ್ಷೆಗಾಗಿ ಒಂದು ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳನ್ನು ತಂದಿದ್ದೀನಿ. ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ ಇದ್ದಾವೆ. ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿ ನೋಡಿಕೊಂಡು ಓದಿದ್ರೆ ಆದರೆ ಖಂಡಿತವಾಗಿ ನಿಮಗೆ ಹೆಚ್ಚು ಅಂಕಗಳು ಸ್ನೇಹಿತರೆ ಸಿಕ್ಕೇ ಸಿಗ್ತವೆ. ಸೊ ನೋಡೋಣ ಪ್ರಶ್ನೆ ಪತ್ರಿಕೆ ಹೇಗಿದೆ ಅಂತ. ಸೊ ಉಳಿದ ಎಲ್ಲ ವಿಷಯಗಳ ಕ್ವಶನ್ ಪೇಪರನ್ನು ನಾನು ಇದೇ ರೀತಿಯಾಗಿರ್ತಕ್ಕಂಥ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದೀನಿ, ಅವುಗಳನ್ನು ಸಹಿತ ನೋಡೋದನ್ನು ಮಾತ್ರ ಮರೆಯದಿರಿ. ಇಂಗ್ಲೀಷ್ ಫಸ್ಟ್ ಮೇನ್ ಗ್ರಾಮರಲ್ಲಿ ನೋಡೋದಾದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನಲ್ಲಿ she is reading books regularly ಅಂತ ಇದೆ. ಕರೆಕ್ಟ್ ಕ್ವಶನ್ ಟ್ಯಾಗ್ ಕೇಳಿದ್ರು. ಸೊ ಕರೆಕ್ಟ್ ಕ್ವಶನ್ ಟ್ಯಾಗ್ ಏನಾಗ್ತದಪ್ಪ ಅಂದರೆ option B isn't she is the right answer. ಪ್ರಶ್ನೆ ಮೂರು, if you had left home early you dash caught the bus ಅಂತ ಇದೆ. ಇಫ್ ಕ್ಲಾಸನ್ನು ಬಳಕೆ ಮಾಡ್ಲಿಕ್ಕೆ ಹೇಳಿದ್ರು, ಅದು B would have is the right answer. ಪ್ರಶ್ನೆ ಮೂರು ಏನಿದೆ ಅಂತಂದರೆ get out of the class ಅಂತ ಇದೆ. ಯಾವ ಲ್ಯಾಂಗ್ವೇಜ್ ಫಂಕ್ಷನ್ ಕೇಳಿದ್ರು. ಸೊ ಇದು ಆಪ್ಷನ್ ಡಿ ಆರ್ಡರ್ ಅಂತಕ್ಕಂಥದ್ದು ಬರ್ತದೆ. ಫೋರ್ತದಲ್ಲಿ Raju has become a doctor to serve the sick ಅಂತ ಇದೆ. ಅದರಲ್ಲಿ ಇನ್ಫಿನಿಟ್ ಕೇಳಿದ್ರು, C to serve is the right answer. ಇನ್ನು ನೆಕ್ಸ್ಟ್ ಒನ್ ಮಾರ್ಕ್ ಕ್ವಶನ್ದಲ್ಲಿ ನೋಡೋದಾದ್ರೆ ಅಪ್ರೋಪ್ರಿಯೇಟಿವ್ ವರ್ಬ್ ಫಾರ್ಮ್ ಕೇಳಿದ್ದಾರೆ. ಬಿ ಪ್ಲಸ್ ಎಕ್ಸ್ಪ್ಲೇನ್ ಅಂತ ಇದೆ. ಅದೇನಾಗ್ತದಪ್ಪ ಅಂದ್ರೆ is explaining is the right answer ಬರಬೇಕು. Second, fill in the blank with appropriate preposition ಕೇಳಿದ್ದಾರೆ. Swami was afraid dash darkness ಅಂತ ಇದೆ. ಅಲ್ಲಿ ಆಫ್ ಅಂತಕ್ಕಂಥದ್ದು ಏನಾಗಬೇಕು ಅಂದ್ರೆ ಪ್ರಿಪೋಸಿಷನ್ ಅಲ್ಲಿ ತುಂಬಬೇಕು. ನೆಕ್ಸ್ಟ್ ಕ್ವಶನ್ ಏಳು, fill in the blank with suitable linking words and but ಅಂತ ಇದೆ. The students of our school are wise dash they are not disciplined ಅಂತ ಇತ್ತು. ಆನ್ಸರ್ ಇತ್ತು ಬಟ್ ಅಂತಕ್ಕಂಥದ್ದು ಅಲ್ಲಿ ಉತ್ತರ ತುಂಬಬೇಕು. ಮುಂದಿನ ಪ್ರಶ್ನೆ, fill in the blank choosing appropriative words given in the brackets ಅಂತ ಕೇಳಿದ್ರು. Raju is my dash friend, the dash runs fast ಅಂತ ಇದೆ. Raju is my dear friend first ಬರಬೇಕು, ಡಿಯರ್ ಅದು ಸೆಕೆಂಡ್ ತುಂಬಬೇಕು. ಇನ್ನು ಕ್ಲಾಸ್ ಅಂತಕ್ಕಂಥದ್ದು ಕೊಲ್ಯಾಕೆಟಿವ್ ವರ್ಡ್ ಕೇಳಿದರೆ ಅದು ಕ್ಲಾಸ್ ರೂಮ್ ಅಂತಕ್ಕಂಥದ್ದು ಬರಬೇಕು. ಗಿವನ್ ಒನ್ ವರ್ಡ್ ಇದೆ, a piece of land in which fruit trees are grown ಅಂತ ಕೇಳಿದ್ರು, ಅದು ಆರ್ಚರ್ಡ್ ಅಂತ ಬರ್ತದೆ. Orchard is the right answer. ಇನ್ನು ಕರೆಕ್ಟ್ ಆಗಿರ್ತಕ್ಕಂಥ ಒನ್ ಸಿಲೆಬಲ್ ವರ್ಡ್ಗಳನ್ನ ಫೈಂಡ್ ಮಾಡ್ಲಿಕ್ಕೆ ಹೇಳಿದ್ರು. ಸ್ಕೂಲ್ ಇದು ಒನ್ ಸಿಲೆಬಲ್ ವರ್ಡ್ ಆಗ್ತದೆ. ಆಮೇಲೆ ಇಲ್ಲಿ ಕರೆಕ್ಟ್ ಫಾರ್ಮ್ ಕೇಳಿದ್ರು, ಎಜುಕೇಟೆಡ್ ಇದ್ರೆ ಇದು ಎಜುಕೇಷನ್ ಅಂತಕ್ಕಂಥದ್ದು ಇಲ್ಲಿ ಬರಿಬೇಕು. ಆಮೇಲೆ ಫ್ರೇಮ್ ಕ್ವಶನ್ ಮಾಡಬೇಕು. She was going to Bengaluru ಅಂತ ಇದೆ, ಸಿಂಪಲ್ ಇದೆ, ವೇರ್ ವಾಸ್ she going ಅಂತಕ್ಕಂಥದ್ದು ಉತ್ತರ ಬರಬೇಕು. ಇನ್ನು identify the parts of speech ಅದ. Ravi is a clever boy ಅಂತ ಅದ. ಕ್ಲೆವರ್ ಏನಾಗ್ತದ ಅಂತ ಕೇಳಿದ್ದಾರೆ. ಕ್ಲೆವರ್ ಅಂತಕ್ಕಂಥದ್ದು ಅಡ್ಜೆಕ್ಟಿವ್ ಅಂತಕ್ಕಂಥದ್ದು ಆಗ್ತದೆ. ಇನ್ನು ಲಾಸ್ಟ್ ನೋಡಿ, ಸ್ಮೈಲ್ ಅಂತಕ್ಕಂಥದ್ದನ್ನು ನೌನ್ ಫಾರ್ಮಲ್ಲಿ ಸೆಂಟೆನ್ಸ್ ಮಾಡ್ಲಿಕ್ಕೆ ಹೇಳಿದ್ದಾರೆ. ಅದೇನಾಗ್ತದ, I like my mother smile, smiling is solution for many problems ಅಂತಕ್ಕಂಥದ್ದು ಬರಬೇಕು. ಇನ್ನು ರಿಪೋರ್ಟೆಡ್ ಸ್ಪೀಚ್ ಮಾಡಲಿಕ್ಕೆ ಕೇಳಿದ್ರು. ಕೊಟ್ಟಿರ್ತಕ್ಕಂಥ ಪ್ಯಾಸೇಜ್ ನೋಡ್ಕೊಡ್ರಿ, ವಾಸು ಕಿಶೋರ್, ವಾಸು ಕಿಶೋರ್. ಸೊ ಇದು ಇನ್ನು ಏನು ಮಾಡಬೇಕು, ರಿಪೋರ್ಟೆಡ್ ಸ್ಪೀಚ್ ಇಂಡೈರೆಕ್ಟ್ ಫಾರ್ಮಲ್ಲಿ ಮಾಡಿದರೆ that he wanted a wrist watch ಅಂತಕ್ಕಂಥದ್ದು ಇಲ್ಲಿ ಆನ್ಸರ್ಸ್ ಬರಬೇಕು.
ಇನ್ನು ಸೆವೆಂಟೀನ್ದಲ್ಲಿ ಎಡಿಟ್ the paragraph ಮಾಡಿ ನೋಡೋದಾದ್ರೆ ಆರ್ಟಿಕಲ್ ಕರೆಕ್ಟ್ ಮಾಡ್ಲಿಕ್ಕೆ ಹೇಳಿದ್ದಾರೆ, ನೌನ್ ಪ್ಲೂರಲ್ ಕರೆಕ್ಟ್ ಮಾಡಕ್ಕೆ ಹೇಳಿದ್ದಾರೆ. ಅಲ್ಲಿ ಆರ್ಟಿಕಲ್ ಆ್ಯನ್ ಅಂತ ಬರಬೇಕು, ಆಮೇಲೆ ಚಿಲ್ಡ್ರನ್ ಅಂತಕ್ಕಂಥದ್ದು ಪ್ಲೂರಲ್ ಫಾರ್ಮಲ್ಲಿ ಬರಬೇಕು, ನೆನಪಿಟ್ಕೊಡ್ರಿ. ಟೂ ಮಾರ್ಕ್ಸ್ ಕ್ವಶನ್ಸ್ಗೆ ಹೋಗೋಣ. ಹದಿನೆಂಟನೇ ಪ್ರಶ್ನೆ, What was the newspaper report read by the father ಅಂತ ಕೇಳಿದ್ದಾರೆ. ಸೊ ತುಂಬ ಸಿಂಪಲ್ ಆಗಿರ್ತಕ್ಕಂಥ ಉತ್ತರ ಇತ್ತು. The newspaper report was about the bravery of a village boy who fought with a tiger while returning home in a jungle path. The climbed a tree, stayed half of a day to someone come on the way and kill the tiger. Next, how can you say that Baleshwara had a great memory ಅಂತ ಕೇಳಿದ್ದಾರೆ. ಅಲ್ಲಿ ಆನ್ಸರ್ ಇತ್ತು Baleshwara had great memory. When Roma said the phone number, he memorised it and called her brother ಅಂತ ಉತ್ತರ. ಇಪ್ಪತ್ತನೇ ಪ್ರಶ್ನೆ, how you say that Don Anselmo was generous? ತುಂಬ important question. Answer, Don Anselmo was generous because he was a man of principles. He refused to take the extra money offered by the Americans for his land. Next, Nehru chose Ambedkar as the first law minister. Why ಅಂತ ಕೇಳಿದ್ದಾರೆ. Answer, Ambedkar had a great skill in law and legislation. He had the vision of social justice. Therefore, Nehru chose him to be law minister of India ಅಂತಕ್ಕದ್ದನ್ನು ಬರೀರಿ. ಇನ್ನು ಟ್ವೆಂಟಿ ಟೂದಲ್ಲಿ who are the two speakers in the poem Song of India, how they differ ಅಂತ ಕೇಳಿದರು. ಆನ್ಸರ್ ಇತ್ತು the two speakers are the poet and his mother. The poet or offering wanted to sing about his country for his mother ಅಂತಕ್ಕಂಥದ್ದು ಬರಬೇಕು. ಇನ್ನು why had sub inspector visited to Mohana's house ಅಂತ ಕೇಳಿದ್ದಾರೆ. ಇದರಲ್ಲಿ Patil, the sub inspector came to Mohana's house to give a warning about the raid. He asked Mohan to give him the cyclostyle machine and all a proof pertaining to the agitation against the British. Or ಇಷ್ಟಿದೆ. ಇನ್ನೊಂದು ಕ್ವಶನ್ ಇತ್ತು ಅದರಲ್ಲಿ, why the students march was unusual ಅಂತಿದೆ. ಅದರದ್ದು ಉತ್ತರ ಇದು ಏನು, the march was uncommon because they walked silently without shouting slogans or behaving in a violent manner. Even though even though there were policemen, they marched as if the policemen didn't exist ಅಂತ ಬರೀರಿ. ಇನ್ನು what can we learn from the Dolma's life ಅಂತ ಕೇಳಿದ್ದಾರೆ. ಇಲ್ಲಿ ಏನು ಬರಿಬೇಕಪ್ಪ ಅಂದ್ರೆ whenever hurdles come, we must face them boldly. Dolma's determination and hard work, zeal of the work is emulating ಅಂತ ಇತ್ತು. ಇನ್ನೊಂದು ಕ್ವಶನ್ ಇದೆ, how you say that Dolma's life was sorrowful ಅಂತ ಕೇಳಿದ್ದಾರೆ. Answer, Dicky Dolma lost her mother when she was just eleven years old. She also lost her brother. This experience had a profound impact in her in on her life.
ತ್ರೀ ಮಾರ್ಕ್ಸ್ ಕ್ವಶನಲ್ಲಿ how did Baleshwara save Roma's life ಕೇಳಿದ್ದಾರೆ. ಉತ್ತರ ನೋಡ್ರಿ. When Baleshwara saw the girl lying on the tracks, he jumped down from the moving train and ran towards her. There was no help in her sight, so he lifted her up, crossed the tracks and walked till they reached the road. He waited patiently with the girl in his arms for a long time. He stopped a number motorists, but no one heeded on his call. Finally, a tempo truck driver stopped and helped him to take the girl to a hospital nearby. There was where she was given first aid. The doctor there advised him to take her to be to big hospital. Baleshwar did this and the girl got the necessary medical care and was cured ಅಂತಕ್ಕಂಥದ್ದು ಉತ್ತರ ಅಲ್ಲಿ ಇತ್ತು. ಇನ್ನು ಸೆಕೆಂಡ್ ಕೇಳಿದ್ದಾರೆ I am the land ಇದೆಯಲ್ಲ, ಅದರದ್ದು ಸಮರಿ ಇದೆ, ಇದು ಬರ್ತಕ್ಕಂಥ ಕ್ವಶನ್ನೇ, ನೀವೆಲ್ಲರೂ ಪ್ರಿಪೇರ್ ಮಾಡ್ಕೊಡ್ರಿ. The poem I Am the Land is written by Marina de Balzanta. In this poem, the poet dispi- depicts the Mother Earth as the speaker. Mother Earth tells that she waits with patience when people claimed that the land belongs to them. They occupy the land, plow, plant trees, grow fruits and grass. The children dance and play on the land. The land bears everything without a complaint. The soldiers come with the guns fighting for the land. People build fences on the land to divide nations, which uh, suffocates like chains in her neck. But Mother Earth mocks at the people's behavior with a tone of her self-assertion ಅಂತ ಇತ್ತು. ಆರ್ ಸಿಗಳು ನೋಡ್ರಿ, he was a voracious reader ಅಂತ ಇದೆ. ಹಿ ಕೇಳಿದ್ದಾರೆ, ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತಕ್ಕಂಥದ್ದು ಉತ್ತರ ಬರಬೇಕು. ಸೆಕೆಂಡಲ್ಲಿ ಕೇಳಿರ್ತಕ್ಕಂಥದ್ದು how long he was voracious reader ಅಂತ ಕೇಳಿದ್ದಾರೆ. ಥಾಟ್ is life ಅಂತಕ್ಕಂಥದ್ದಿತ್ತು. How does voracious ಮೀನ್ ಅಂತ ಕೇಳಿದ್ದಾರೆ. ಸೊ ಈಗರ್ ಫಾರ್ ನಾಲೆಜ್ ಅಂತಕ್ಕಂಥದ್ದು ಇತ್ತು. ಟ್ವೆಂಟಿ ಏಯ್ಟಲ್ಲಿ let us go and help her he cried. Who cried ಅಂತ ಕೇಳಿದ್ದಾರೆ, ಅದರಲ್ಲಿ ಪ್ಯಾಸೆಂಜರ್ಸ್ ಅಂತ ಇತ್ತು. Why was the speaker requesting ಅಂತ ಕೇಳಿದ್ದಾರೆ. Rama fell from moving train and wounded. Who is her refer to ಅಂತ ಕೇಳಿದ್ದಾರೆ, ಅದರಲ್ಲಿ ಡೋಲ್ಮಾ ರೋಮಾ ಅಂತಕ್ಕಂಥದ್ದು ಇತ್ತು. I did not like to have you speak in the manner ಅಂತ ಕೇಳಿದ್ದಾರೆ. Who is the speaker ಕೇಳಿದ್ದಾರೆ. ಡಾನ್ ಅನ್ಸೆಲ್ಮೋ ಅಂತಕ್ಕಂಥದ್ದು ಉತ್ತರ. ಹೂ ಹಿ ಸೇಯಿಂಗ್ this ಅಂತ ಕೇಳಿದ್ದಾರೆ, ಅದು ಆನ್ಸರ್ ನೆರೇಟರ್ ಅಂತ ಬರಬೇಕು. Next why did the speaker make the statement ಅಂತ ಕೇಳಿದರೆ ಅದು Americans offered extra money, so he made the statement ಅಂತಕ್ಕಂಥದ್ದನ್ನೇ ಬರಿಬೇಕು. Last you you say you own me I wait ಅಂತ ಕೇಳಿದ್ದಾರೆ. Who is the speaker ಅಂತ ಕೇಳಿದ್ದಾರೆ, ಅದರಲ್ಲಿ the land ಅಂತಕ್ಕಂಥದ್ದಿತ್ತು. Who is you referred here ಅಂತ ಕೇಳಿದ್ದಾರೆ, ಅದರಲ್ಲಿ ಪೀಪಲ್ ಅಂತ ಕೇಳಬೇಕಿತ್ತು. What is I wait indicates the character of the speaker ಇದೆ, ಪೇಷನ್ಸ್ ಅಂತಕ್ಕಂಥದ್ದು ಉತ್ತರ ಅಲ್ಲಿ ಬರ್ತದೆ. ಇನ್ನು ಮಿಸ್ಟರ್ ರಾಜಶೇಖರ ಅವರ ಪ್ರೊಫೈಲ್ ಇದೆ. ಈ ಪ್ರೊಫೈಲನ್ನು ಏನು ಮಾಡಬೇಕಪ್ಪ ಅಂದರೆ age, place of birth, education, work place, qualities, hobbies ಇವೆಲ್ಲವುಗಳನ್ನು ಏನು ಮಾಡಬೇಕು, ಸಿಂಪಲ್ ಆಗಿ ಒಂದೊಂದು ಸೆಂಟೆನ್ಸಲ್ಲಿ ಕಂಪ್ಲೀಟ್ ಆಗಿ ಮಾಡಿದರೆ ಇದ್ರ ಉತ್ತರ ಕಂಪ್ಲೀಟ್ ಆಗ್ತದೆ. ಈ ಥರ ಬರಿಬೇಕಿತ್ತದು. This is a profile of Mister Rajashekhara. His age is forty years. His education is M A B Ed. His working place is Chamarajanagar. His qualities are he loves his job, teaching and very kind to helping others. His hobbies are reading books, writing stories and gardening ಅಂತ ಬರಿಬೇಕು. ಇನ್ನು ನೆಕ್ಸ್ಟ್ ಟಾರ್ಟೈಸ್ದು ಒಂದು ಸ್ಟೋರಿ ಕೇಳಿದ್ದಾರೆ. ಸೊ ಸಿಂಪಲ್ ಆಗಿರ್ತಕ್ಕಂಥದ್ದು, ಇಂಥದ್ದೇ ಸ್ಟೋರಿಗಳನ್ನು ಕೇಳ್ತಾರೆ, ವ್ಯಾಲ್ಯೂಯೇಬಲ್ ಆಗಿರ್ತಕ್ಕಂಥದ್ದು. ಅದನ್ನು ಅದನ್ನು ಮಾರಲ್ ಆಗಿರ್ತಕ್ಕಂಥ ಒಂದು ಸ್ಟೋರಿಗಳನ್ನು ಚೆನ್ನಾಗಿ ಅದರ ವ್ಯಾಲ್ಯೂಗಳನ್ನು ಇಲ್ಲೇನು ಕ್ಲೂಗಳಿದಾವಲ್ಲ ಅವುಗಳನ್ನು ಬಳಸಿ ಒಂದು ಚೆನ್ನಾಗಿರ್ತಕ್ಕಂಥ ಸ್ಟೋರಿಯನ್ನು ಬಿಲ್ಡ್ ಮಾಡೋದನ್ನು ಕಲೀರಿ. ಇನ್ನು ಪಿಕ್ಚರ್ ರೀಡಿಂಗ್ ಮಾಡೋದಿದೆ. ಸೊ ಪಿಕ್ಚರ್ನ ಕ್ಲೀನಾಗಿ ನೋಡಿ, ಇಲ್ಲಿರ್ತಕ್ಕಂಥ ಪಿಕ್ಚರ್ ಮೇಲೆ ನಾಲ್ಕು ಸಾಲುಗಳನ್ನು ಏನು ಮಾಡಬೇಕಿತ್ತು, ಎಸ್ ಈ ಥರನಾಗಿರ್ತಕ್ಕಂಥ ಬರಿಬೇಕಿತ್ತು. A picture is worth thousand words, ಇದು ಕಾಮನ್ ಬರೀರಿ. This picture is farmer ploughing in the field. ಆ ಚಿತ್ರದಲ್ಲಿ ರೈತ ಎಸ್ ಹೊಲವನ್ನು ಉಳ್ತಾ ಇದ್ದಾನೆ. There is a farmer in the picture. There are two bullocks in the picture. He is ploughing to grow crops. He is a hard worker. I too like to plough the field. The bullocks are help the farmer to plough the field. They are the backbone of the nation ಅಂತಕ್ಕಂಥ ಬರೀರಿ. ಇನ್ನು ನೆಕ್ಸ್ಟ್ ಕೋಟ್ ಫ್ರಮ್ ಮೆಮರಿದಲ್ಲಿ the quality of ಮರ್ಸಿದಿಂದ ಹಿಡಿದು ಹಿಮ್ that takes ಅಥವಾ it is ಎಂಥ್ರೋಣದಿಂದ ಸೀಸನ್ ಜಸ್ಟಿಸ್ ಕಂಪಲ್ಸರಿ ಇವೇ ಬರ್ತದೆ. ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಡ್ರಿ. ಎರಡನ್ನೂ ಕೂಡ ಬಹೆಟ್ ಹಾಕಲೇಬೇಕು. ಒಂದಂತನೂ ಕೂಡ ನಿಮ್ಮ ಪರೀಕ್ಷೆಯಲ್ಲಿ ನಾಲ್ಕು ಮಾರ್ಕ್ಸಿಗೆ ನಿಮಗೆ ಬಂದೇ ಬರ್ತದೆ. ಸೊ ವೆರಿ ಇಂಪಾರ್ಟೆಂಟ್ ಇದೆ. ಇನ್ನು ಅನ್ರೀಡ್ ಪ್ಯಾಸೇಜಲ್ಲಿ ತುಂಬ ಈಸಿ ಇರ್ತದೆ. ಎರಡೆರಡು ಕ್ವಶನ್ಸ್ ನಾಲ್ಕು ಮಾರ್ಕ್ಸ್ ಈಸಿಯಾಗಿ ಪಡಿಬೋದು. ಮುಂದೆ ಗ್ರ್ಯಾಂಡ್ ಮಾ ಕ್ಲೈಂಬ್ಸ್ ಟ್ರೀ ಇದೆ, ಮೂವತ್ತಾರನೇ ಪ್ರಶ್ನೆ ಅದೇ ಬರ್ತದೆ. ಚೆನ್ನಾಗಿ ನೀವು ಏನು ಮಾಡಬೇಕಪ್ಪ ಅಂದರೆ ಗ್ರ್ಯಾಂಡ್ ಮಾ ಕ್ಲೈಂಬ್ಸ್ ಟ್ರೀ ಬಗ್ಗೆ ಒಂದು ಸಮರಿಗಳನ್ನು ನೋಡ್ಕೊಡ್ರಿ. ಇಷ್ಟಿಡ್ದು ಇಷ್ಟು ಸ್ಕ್ರೀನ್ಶಾಟ್ಗಳನ್ನು ತಕ್ಕೊಡ್ರಿ. ಇಷ್ಟಾದರೂ ಕೂಡ ಒಂದು ಎಂಟು ಸಾಲು ಬರೆದ್ರು ಕೂಡ ನಿಮಗೆ ನಾಲ್ಕಕ್ಕೆ ನಾಲ್ಕು ಮಾರ್ಕ್ಸ್ಗಳನ್ನು ಕೊಡ್ತಾರೆ. Next I am the land ಬಗ್ಗೆ ಇದೆ, sorry the mother mother India ಅಂತ ಇದೆ. ಸೊ ಮದರ್ ಆಫ್ ಇಂಡಿಯಾ ಪದ್ಯದ್ದು ಕೂಡ ಸಮರಿಗಳನ್ನು ಕೇಳಿದ್ದಾರೆ. The song of ಇಂಡಿಯಾದು, ಓಕೆ, ವಿ ಕೆ ಗೋಕಾಕ್ ಅವ್ರದ್ದು, ಅದರದ್ದು ಕೂಡ ಸಮರಿಗಳನ್ನು ಬಹೆಟ್ ಹಾಕಿ ಅದನ್ನು ಕೂಡ ನಿಮಗೆ ಫೋರ್ ಮಾರ್ಕ್ಸ್ಗೆ ಬಂದಿರತಕ್ಕಂಥದ್ದೇ ಕ್ವಶನ್ಸ್ ಆಗೋದು. ಇನ್ನು ಪೊಲ್ಯೂಷನ್ ಇದೆ, ಪೊಲ್ಯೂಷನ್ ಇನ್ ಇಂಡಿಯಾ ಇದೆ, ಮೊಬೈಲ್ ಇದೆ. ಸೊ ಪೊಲ್ಯೂಷನ್ಗಳಲ್ಲಿ air pollution, water pollution, noise pollution ಬರ್ತದೆ. ಇನ್ನು mobile phone, internet, yoga, sports ಇವುಗಳು ಕೂಡ ನಿಮ್ಮ ಎಕ್ಸಾಮ್ಗೆ ಬಂದೇ ಬರ್ತವೆ. ಆ ಥರದ್ದು ಕೂಡ ನೆನಪಿಟ್ಕೊಡ್ರಿ. ಇಲ್ಲಿ ನಾನು ನಿಮಗೆ ತೋರಿಸ್ತೀನಿ, ಇದು ಪೊಲ್ಯೂಷನ್ಸ್ದಿದೆ. ಸೊ ಚೆನ್ನಾಗಿ ಒಂದು ಸ್ಕ್ರೀನ್ಶಾಟ್ ತೊಗೊಳ್ರಿ, ಒಂದು ಹದಿನೈದು ಸಾಲು ಬರೆದ್ರೆ ಸಾಕು. ಇದು ವಾಟರ್ ಪೊಲ್ಯೂಷನ್ ಇದೆ, ನೆನಪಿಟ್ಕೊಡ್ರಿ. ಇದು ಸಾಯಿಲ್ ಪೊಲ್ಯೂಷನ್ ಇದೆ, ಮಣ್ಣಿನ ಮಾಲಿನ್ಯ, ಅದು ಇಂಪಾರ್ಟೆಂಟ್ ಇತ್ತು. ಇನ್ನು ಪಾಪ್ಯುಲೇಷನ್ ಎಕ್ಸ್ಪ್ಲೋಸನ್, ಪರಿಸರ ಮಾಲಿನ್ಯದ ಬಗ್ಗೆ ಇರ್ತಕ್ಕಂಥದ್ದು, ಮೊಬೈಲ್ ಫೋನ್ಗಳ ಬಗ್ಗೆ ಅದರ ಒಂದು ಯಾವ ಥರ ನಿಮಗೆ ಯೂಸ್ ಇದೆ ಅನ್ನೋದನ್ನು ಕೂಡ ನೀವು ಬರಿಬಹುದು. ಅದರ ಮೊಬೈಲ್ ಫೋನ್ಗಳದ ಅಡ್ವಾಂಟೇಜಸ್ ಏನದ, ಮೊಬೈಲ್ಗಳನ್ನು ಯಾಕೆ ಬಳಸಬೇಕು, ಆ ಥರದ್ದು ಒಂದು ಸಿಂಪಲ್ ಆಗಿ ಎಸ್ ಎ ಸ್ಪೀಚ್ ಆರ್ಟಿಕಲ್ದಲ್ಲಿ ಇದೇ ಥರನಾಗಿ ನಾವು ಅದನ್ನು ಬರಿಬಹುದು. ಇನ್ನು ಲೆಟರ್ಗಳಿದ್ದಾವೆ. ಸೊ ಫಸ್ಟ್ ಇರ್ತಕ್ಕಂಥದ್ದು ಒಂದು ಆಫೀಸಿಯಲ್ ಲೆಟರ್ ಇದೆ, ಸೆಕೆಂಡ್ ಒಂದು ಇರ್ತಕ್ಕಂಥದ್ದು ಆಫೀಸಿಯಲ್, ಫಸ್ಟ್ ಒನ್ ಇರೋದು ಪರ್ಸ್ನಲ್ ಲೆಟರ್ ಇದೆ. ಸೊ ಅದನ್ನು ನೀವು ಶಾಂತಿ ಪ್ರಸಾದ, tenth standard, government high school, Vijayapura ಅಂತ ತಿಳಿದು ಬರೀಲಿಕ್ಕೆ ಕೇಳಿದ್ದಾರೆ. ಸೊ ಅದನ್ನು ಫಸ್ಟಾಗಿ ನೀವು ಬರಿಬೇಕಾದ್ರೆ ಏನು ಮಾಡಬೇಕಪ್ಪ ಅಂತಂದರೆ, ಇದು ಪರ್ಸ್ನಲ್ ಲೆಟರ್ ಅದ. ಸೊ ಫಸ್ಟ್ ಫ್ರಾಮ್ ಅಡ್ರೆಸ್ ಕೊಡ್ರಿ, ಡೇಟ್ ಹಾಕಬೇಕು, ಸಾಲ್ಯುಟೇಷನ್ ಹಾಕಬೇಕು, letter of the body, conclusion ಮಾಡಿ ಪತ್ರವನ್ನು ಮುಗಿಸ್ಬೇಕು. ಇನ್ನು ಅಫಿಷಿಯಲ್ ಲೆಟರ್ ಬರಿಬೇಕಾದ್ರೆ ಟು ಅಡ್ರೆಸ್ ಬರಿತೀರಿ, ಅಲ್ಲಿ ಇರ್ತಕ್ಕಂಥ ಹೆಸರು, ಶಾಲೆ, ತರಗತಿ ಬರಿತೀರಿ, ಫ್ರಾಮ್ ಬರಿತೀರಿ, ಓಕೆನಾ? ಫ್ರಾಮ್ ಫಸ್ಟ್ ಫ್ರಾಮ್ ಬರಿತೀರಿ, ಟು ಅಡ್ರೆಸ್ಗಳನ್ನ ಬರಿತೀರಿ, dear sir, salutation, letter of the body, ಕನ್ಕ್ಲೂಷನನ್ನು ಮಾಡಿದರೆ ಇದು ಆಫೀಸಿಯಲ್ ಲೆಟರ್ ಕಂಪ್ಲೀಟ್ ಆಗ್ತದೆ. ಇಷ್ಟು ಇಂಗ್ಲೀಷ್ನಲ್ಲಿರ್ತಕ್ಕಂಥ ಕ್ವಶನ್ ಪೇಪರ್ ಮತ್ತು ಕೀ ಆನ್ಸರ್ಸನ್ನು ನಾನು ಕೊಟ್ಟಿದ್ದೀನಿ. ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಡಿಯೋ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.